ರೋಹಿಣಿ ಟೀಚರ್ ಕೋಪದಿಂದ ಕೋಲನ್ನು ಇಟ್ಕೊಂಡು ಅಂಜಲಿ ಕೈಗೆ ಹೊಡೆಯುತ್ತಾ, ಏಳು ಅಂಜಲಿ, ಈ ಕಾಲೇಜ್ನ ಬ್ರಿಟಿಷ್ ಅವರೇ ಕಟ್ಟಿದ್ದು. ಟ್ರೈನ್, ಬಸ್, ರೋಡ್ ಇವೆಲ್ಲವನ್ನೂ ಕೂಡ ಬ್ರಿಟಿಷರೇ ತಯಾರಿಸಿದ್ದು. ಸೊ ಬ್ರಿಟಿಷರೇ ದೊಡ್ಡವರು ಅಂತ ಹೇಳು ಅಂಜಲಿ. ಸಾರಿ ಮೇಡಮ್, ನಾನ್ ಹೇಳೋದಿಲ್ಲ. ಹಾಗಾದ್ರೆ ನಾನ್ ಹೊಡಿಯೋದ್ನ ಮಾತ್ರ ನಿಲ್ಸಲ್ಲ. ಹೀಗೆ ಅಂಜಲಿಗೆ ಹೊಡಿತಾನೇ ಇದ್ರು. ಅದನ್ನು ನೋಡಿದ ಗೀತಾ ಕಣ್ಣೀರು ಹಾಕ್ಕೊಂಡು ತನ್ನೊಳಗೆ ತಾನೇ, ಈ ಟೀಚರ್ ಕಾಲೇಜಿಗೆ ಬಂದ ದಿನದಿಂದ ನನ್ನ ಅಕ್ಕನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಯಾವುದೇ ಕ್ವಶನ್ ಅನ್ನು ನಮ್ಮಿಬ್ಬರ ಬಳಿಯೇ ಕೇಳ್ತಿದ್ದಾರೆ. ಆ ಬ್ರಿಟಿಷರೇ ದೊಡ್ಡವರು ಅಂತ ಹೇಳಲಿಕ್ಕೆ ನಮ್ಗೆ ಹೇಳ್ತಿದ್ದಾರೆ. ನಮ್ಮನ್ನು ಮೋಸ ಮಾಡಿದವರನ್ನು ನಾವು ದೊಡ್ಡವರು ಅಂತ ಹೇಗೆ ಹೇಳೋದು? ನಿನ್ನೆ ನಾನು, ಇವತ್ತು ನಮ್ಮಕ್ಕ. ಹಾಗೆ ಹೇಳಿ ಅವಳ ಕೈಯನ್ನು ನೋಡಿಕೊಂಡ್ಲು. ಅವಳ ಕೈ ತುಂಬಾ ಕೆಂಪಾಗಿತ್ತು. ಏಳಂಜಲಿ, ಕಾಲೇಜನ್ನು ಕಟ್ಟಿ ಬಸ್, ಟ್ರೈನ್ ಇವೆಲ್ಲವನ್ನು ತಯಾರಿಸಿ ನಮ್ಮ ದೇಶವನ್ನು ಚೆನ್ನಾಗಿ ಮಾಡಿದ್ದು ಬ್ರಿಟಿಷರಂತ ಹೇಳು. ಟ್ರೈನ್, ಬಸ್, ರೋಡ್ ಇವೆಲ್ಲವನ್ನು ಬ್ರಿಟಿಷರ್ ಬೇಕಾದ್ರೆ ಮಾಡಿರ್ಬೋದು ಮೇಡಮ್, ಆದ್ರೆ ನಮಗೆ ದ್ರೋಹ ಮಾಡಿ, ನಮಗೆ ಮೋಸ ಮಾಡಿ, ನಮಗೆ ತುಂಬಾ ಹಿಂಸೆ ಕೊಟ್ಟು ನಮ್ಮ ದೇಶವನ್ನು ನಾಶ ಮಾಡಲು ಬಂದವ್ರನ್ನ ನಾನು ಒಳ್ಳೆಯವರು ಅಂತ ಹೇಳೋದಿಲ್ಲ. ಹೀಗೆ ಅಂಜಲಿ ನಿಜವನ್ನು ಹೇಳಿದಾಗ ರೋಹಿಣಿಗೆ ಮತ್ತಷ್ಟು ಕೋಪ ಬಂತು. ಅಷ್ಟೇ, ಒಡೆದ ಜಾಗದಲ್ಲೇ ಮತ್ತೆ ಹೊಡೆಯುತ್ತಾ ಕೈಯನ್ನು ಕೆಂಪು ಮಾಡಿದ್ಲು. ಆಗ ಕ್ಲಾಸ್ ರೂಮಿಗೆ ಪ್ರಿನ್ಸಿಪಲ್ ಬಂದು ರೋಹಿಣಿ ಟೀಚರನ್ನು ನಿಲ್ಸಿದ್ರು. ಕೋಪದಿಂದ ರೋಹಿಣಿ ಟೀಚರನ್ನು ಕರೆದುಕೊಂಡು ಆಫೀಸ್ ರೂಮಿಗೆ ಹೋದ್ರು. ರೋಹಿಣಿ ಟೀಚರ್ ನಿಂತ್ಕೊಂಡಿದ್ರು. ಪ್ರಿನ್ಸಿಪಲ್ ಅವರ ಚೇರಲ್ಲಿ ಕೂತ್ಕೊಂಡು ಕಾಲ್ ಮಾತಾಡ್ಕೊಂಡು, ಸುದರ್ಶನ್ ಸರ್, ಒಂದ್ಸಲ ಕಾಲೇಜಿಗೆ ಬನ್ನಿ ಸರ್. ಹಾಗೆ ಹೇಳಿ ಕಾಲನ್ನು ಕಟ್ ಮಾಡಿದ್ರು. ಪ್ರಿನ್ಸಿಪಲ್ ಕೋಪದಿಂದ ನೋಡುತ್ತಾ, ನಿಮಗೆ ಎಷ್ಟು ಸಲ ಹೇಳಿದ್ರು ಅರ್ಥ ಆಗೋದಿಲ್ವಾ ರೋಹಿಣಿ? ಬ್ರಿಟಿಷ್ ಅವರು ಒಳ್ಳೆಯವರು, ಬ್ರಿಟಿಷ್ ಅವರು ದೊಡ್ಡವರು ಅಂತ ಯಾವಾಗ ನೋಡಿದ್ರು ಯಾಕೆ ಆ ಬಡ ಅಕ್ಕ ತಂಗಿಯಾದ ಅಂಜಲಿ ಗೀತನನ್ನು ಹೇಳಿ ಹೇಳಿ ಟಾರ್ಚರ್ ಕೊಡ್ತಾ ಇದ್ದೀರಾ? Are you mad? ನಿಮಗೇನಾದ್ರೂ ಹುಚ್ಚಿಡ್ದಿದ್ಯಾ? ಹಾಗೆ ಮಾತಾಡ್ತಾ ಇರುವಾಗ ರೋಹಿಣಿ ತಂದೆ ಸುದರ್ಶನ್ ಬಂದ್ರು. ಬನ್ನಿ ಸರ್, ನೀವು ಹೇಳಿದ್ರಿ ಅಂತ ನಿಮ್ಮ ಮಗಳನ್ನ ಜೂನಿಯರ್ ಲೆಕ್ಚರರ್ ಆಗಿ ನಾವು ಜಾಯಿನ್ ಮಾಡಿಸ್ಕೊಂಡು ನಿಮ್ಮ ಮಗಳು ಬ್ರಿಟಿಷರು ದೊಡ್ಡವರು ಅಂತ ಆ ಬಡ ಅಕ್ಕ ತಂಗಿಯರಾದ ಗೀತಾ ಮತ್ತು ಅಂಜಲಿಗೆ ಹಿಂಸೆ ಕೊಡುತ್ತಾ ಯಾವಾಗ ನೋಡಿದ್ರು ಹೊಡಿತಾನೆ ಇದ್ದಾರೆ. ಯಾಕಮ್ಮ ಹೀಗೆ ಮಾಡ್ತಾ ಇದ್ದೀಯಾ? ಆ ಸ್ಕೂಲಲ್ಲಿ ಗಲಾಟೆ ಮಾಡಿದ್ರಿಂದ ತಾನೇ ಇದೇ ರೀತಿ ಅವರು ನಿನ್ನ ಹೊರಗಡೆ ಕಳ್ಸಿದ್ದು. ಈ ಪ್ರಿನ್ಸಿಪಲ್ ಪರಿಚಯ ಇರೋ ಕಾರಣ ನಿನ್ನ ಇಲ್ಲಿ ಜೂನಿಯರ್ ಲೆಕ್ಚರರ್ ಆಗಿ ಸೇರ್ಸಿದ್ರೆ ಯಾಕಮ್ಮ ನೀನ್ ಈ ಕೆಲಸ ಮಾಡ್ತಿದ್ದೀಯಾ? I am British girl. ನಾವು ಕೂಡ ಬ್ರಿಟಿಷರೇ. ಬಸ್ಸು, ಕಾರು, ಟ್ರೈನು ಇದೆಲ್ಲ ನಾವೇ ತಯಾರಿಸಿದ್ದು. ಇವಾಗ ಇವರು ಇದೆಲ್ಲ ನಮ್ಮಿಂದ ಕಿತ್ಕೊಂಡ್ರು ಡ್ಯಾಡಿ. ಮತ್ತೆ ನನಗೆ ಇವ್ರ ಮೇಲೆ ದ್ವೇಷ ಇದೆ, ಅದ್ರಿಂದನೇ ನನಗೆ ಸಮಯ ಸಿಕ್ಕಿದಾಗೆಲ್ಲ ಯಾವಾಗ ಇವ್ರ ಮೇಲೆ ಇರುವ ದ್ವೇಷನ ತೀರಿಸ್ಕೊಳ್ಳೋದು ಅಂತ ಹೀಗೆ ಮಾಡ್ತಿದ್ದೀನಿ ಡ್ಯಾಡಿ.
ಸ್ಟಾಪ್ it Rohini, ನಮ್ಮ ಪೂರ್ವಿಕರು ಮಾತ್ರ ಬ್ರಿಟಿಷರು, ನಾವು ಇಲ್ಲೇ ಹುಟ್ಟಿ ಬೆಳೆದವರು. ನಾನು ಇದೇ ಭೂಮಿಯಲ್ಲಿ ಬೆಳೆದು ಸಂಪಾದನೆ ಮಾಡಿದ್ದೀನಿ. ಇದೇ ಊರಲ್ಲಿ ನಿಮ್ಮಮ್ಮನನ್ನು ಮದ್ವೆಯಾಗಿ ನಿನಗೆ ಜೀವ ಕೊಟ್ಟೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾವು ಬ್ರಿಟಿಷರಲ್ಲ, ಭಾರತೀಯರು. ನೀನು ಬ್ರಿಟಿಷ್ ಗರ್ಲ್ ಅಲ್ಲ. ಹೋಗಿ ಗೀತಾ ಮತ್ತು ಅಂಜಲಿ ಜೊತೆ ಸಾರಿ ಕೇಳ್ಕೊಂಡ್ ಬಾ. ನೀವು ಏನ್ ಹೇಳಿದ್ರು ಕೂಡ ನಾನ್ ಸಾರಿ ಕೇಳೋದಿಲ್ಲ. ಹೀಗೆ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋದ್ಲು. ಏನ್ ಸರ್, ನಿಮ್ ಮಗಳು ಹೀಗಿದ್ದಾರೆ? ಅದೇ ಮೇಡಮ್, ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ರೋಹಿಣಿಗೆ ಈ ಬ್ರಿಟಿಷರ ಹುಚ್ಚು ಹೇಗೆ ಬಂತು, ಯಾಕೆ ಬಂತು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಕಾಲೇಜಿಂದ ಕರ್ಕೊಂಡೋಗಿ ಒಂದು ಒಳ್ಳೆ ಡಾಕ್ಟರ್ ಜೊತೆ ತೋರ್ಸಿ. ಪ್ರಿನ್ಸಿಪಲ್ ಮೇಡಮ್, ಹೇಗೋ 2 ದಿನದಲ್ಲಿ ಇಂಡಿಪೆಂಡೆನ್ಸ್ ಡೇ ಬರ್ತಾ ಇದೆ ಅಲ್ವಾ? ನಮ್ಮ ಕಾಲೇಜಲ್ಲಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀರಾ? ಸ್ವಾತಂತ್ರ್ಯದ ಬಗ್ಗೆ, ನಮಗೆ ಹೇಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಅದ್ರ ಬಗ್ಗೆ ಹೇಳ್ತೀರಲ್ವಾ? ಅದನ್ನು ಕೇಳ್ಕೊಂಡು ಅವಳು ಬದ್ಲಾಗ್ತಾಳೆ ಅಂತ ನಾನು ಆಲೋಚನೆ ಮಾಡಿದ್ದೀನಿ. ಇದೊಂದು ಅವಕಾಶ ಕೊಡಿ. ಹೀಗೆ ಮಾತಾಡಿ ಆನಂತರ ರೋಹಿಣಿ ಕ್ಲಾಸ್ ರೂಮಿಗೆ ಬಂದ್ಲು. ಬೆತ್ತ ಇಟ್ಕೊಂಡು ಅಂಜಲಿ ಮತ್ತು ಗೀತಾನ ಅವಳಿಗಿಷ್ಟ ಬಂದ ಹಾಗೆ ಹೊಡಿತಾ ಇದ್ಲು. ಜೋರಾಗಿ ಕಿರ್ಚ್ಕೋತಾ ಇದ್ರು. ಆ ಶಬ್ದ ಕೇಳಿ ಪ್ರಿನ್ಸಿಪಲ್ ಮತ್ತು ಸುದರ್ಶನ್ ಕ್ಲಾಸ್ ರೂಮಿಗೆ ಬಂದ್ರು. ರೋಹಿಣಿಯನ್ನು ತಡೆದ್ರು. ಅಂಜಲಿ, ಗೀತಾ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ಇನ್ನು 2 ದಿನದಲ್ಲಿ ಇಂಡಿಪೆಂಡೆನ್ಸ್ ಡೇ ಬರ್ತಾ ಇದೆ ಅಲ್ಲ, ನಮಗೆ ಹೇಗೆ ಸ್ವಾತಂತ್ರ್ಯ ಸಿಕ್ತು, ಆ ಸ್ವಾತಂತ್ರ್ಯದಲ್ಲಿ ಯಾರೆಲ್ಲ ಮಹನೀಯರು ಇದ್ರು ಅವರ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ಬೇಕು. ಅದು ಮಾತ್ರ ಅಲ್ಲದೆ ಇಂಡಿಪೆಂಡೆನ್ಸ್ ಡೇನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೇಕು. ಹಾಗೆ ಹೇಳಿದಾಗ ಅಂಜಲಿ ಗೀತಾ ತುಂಬಾ ಸಂತೋಷಪಟ್ರು. ರೋಹಿಣಿಗೆ ಕೋಪ ಬಂತು. ನೀವು ನಮ್ಗೆ ಹೇಳಿದೀರಾ ಅಲ್ವಾ ಮೇಡಮ್, ಇನ್ ಮುಂದೆ ನೋಡಿ ಇಂಡಿಪೆಂಡೆನ್ಸ್ ಡೇನ ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಅಂತ. ಅದನ್ನು ನೋಡಿ ಕೆಲವರು ಹೊಟ್ಟೆ ಕಿಚ್ಚು ಪಡ್ಬೇಕು. ಹೀಗೆ ಹೆಮ್ಮೆಯಿಂದ ಹೇಳಿದಾಗ ರೋಹಿಣಿ ಕೋಪದಿಂದ, ನೀವು ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ ಅಂತ ನಾನು ನೋಡ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಆ ದಿನ ರಾತ್ರಿ ಅಕ್ಕ ತಂಗಿ ಅಂಜಲಿ ಮತ್ತು ಗೀತಾ ಮಂಚದಲ್ಲಿ ಮಲಗಿಕೊಂಡು, ಗೀತಾ, ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಅನ್ನೋದು ನಮ್ಮ ದೇಶದ ಪ್ರಾಮುಖ್ಯತೆಯನ್ನು ಹೇಳುವುದು. ಇದನ್ನ ನಾವು ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ಬೇಕು. ಅದನ್ನು ನೋಡಿ ಬ್ರಿಟಿಷರಂತ ಹೇಳ್ತಾ ಇರುವ ನಮ್ಮ ರೋಹಿಣಿ ಟೀಚರ್ ಹೊಟ್ಟೆ ಕಿಚ್ಚು ಪಡ್ಬೇಕು. ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ನ ಮಾಡಕ್ ಬಿಡೋದಿಲ್ಲ ಅಂತ ಆ ಮೇಡಮ್ ಹೇಳಿದ್ರಲ್ವಾ, ಅವ್ರು ಹೇಗೆ ಈ ಪ್ರೋಗ್ರಾಮ್ನ ತಡೀತಾರೆ ಅಂತ ನಾವು ನೋಡೋಣ. ಹೌದಕ್ಕ, ನಾಳೆ ನಾವು ಕಾಲೇಜ್ಗೆ ಹೋಗಿ ನಮ್ಮ ಕೆಲ್ಸವನ್ನು ಆರಂಭಿಸೋಣ. ಆ ರೋಹಿಣಿ ಟೀಚರ್ ನಮ್ನ ಏನ್ ಮಾಡ್ತಾರೆ ಅಂತ ನೋಡೋಣ. ಹೀಗೆ ಮಾತಾಡ್ತಾ ಇದ್ರು. ಸರಿಯಾದ ಅದೇ ಸಮಯಕ್ಕೆ ಅವರ ಬೆಡ್ರೂಮಲ್ಲಿ ರೋಹಿಣಿ ಟೀಚರ್, ಕಾಲೇಜಲ್ಲಿ ಆ ಬಡ ಅಕ್ಕ ತಂಗಿಯರು ಹೇಗೆ ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾನು ನೋಡ್ತೀನಿ. ನಮ್ಮವ್ರನ್ನ ಇಲ್ಲಿಂದ ಓಡಿಸಿ ನಮ್ಮಿಂದ ಸ್ವಾತಂತ್ರ್ಯವನ್ನು ಕಿತ್ಕೊಂಡ್ರು, ಇದು ನಡಿಲೇಬಾರ್ದು. ಸೆಲೆಬ್ರೇಷನ್ಗೆ ಬೇಕಾದ ವಸ್ತುಗಳನ್ನ ತಗೊಬಂದು ಸ್ಟೋರ್ ರೂಮಲ್ಲಿ ಇಡ್ತಾರಲ್ವಾ, ನಾಳೆ ರಾತ್ರಿನೇ ಹೋಗಿ ಅದ್ನ ಧ್ವಂಸ ಮಾಡ್ತೀನಿ.
ಹೀಗೆ ಸಂತೋಷ ಪಟ್ಕೊಂಡು ನಿದ್ರೆ ಮಾಡಿದ್ಲು. ಮರುದಿನ ಅಂಜಲಿ, ಗೀತಾ ರೋಹಿಣಿ ಟೀಚರ್ ಕಾಲೇಜಲ್ಲಿ ನೋಡ್ಕೊಂಡ್ರು. ಆಗ ರೋಹಿಣಿ ಕೋಪದಿಂದ, ನನ್ನ ದಾರಿಗೆ ನೀವು ಅಡ್ಡ ಬರದಿದ್ರೆ ನಾನ್ ನಿಮ್ನ ಏನು ಹೇಳೋದಿಲ್ಲ, ನಿಮ್ಮಂತ ಬಡವ್ರನ್ನ ಒಡೆಯೋದಿಲ್ಲ, ಏನು ಮಾಡೋದಿಲ್ಲ. ಏನ್ ಹೇಳ್ತೀರಾ? ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ಬಾರ್ದು ಅಂತ ಅದ್ನ ಬಿಟ್ಟು ಬೇರೆ ಏನ್ ಹೇಳಿದ್ರು ಕೇಳ್ತೀವಿ ಮೇಡಮ್. ಏನ್ ಹೇಳ್ತೀರಾ ಹೇಳಿ ಮೇಡಮ್? ನನಗೆ ಬೇಕಾಗಿದ್ದೇ ಅದು. ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ಗೆ ನೀವು ತಂದಿರುವ ಎಲ್ಲ ವಸ್ತುಗಳನ್ನ ನೀವೇ ನಾಶ ಮಾಡ್ಬೇಕು, ಇಲ್ಲದಿದ್ರೆ ಅಷ್ಟೇ. ಅದು ಮಾತ್ರ ಆಗೋದಿಲ್ಲ ಟೀಚರ್, ಆ ಕೆಲ್ಸನ ನಾವು ಮಾಡೋದಿಲ್ಲ. ನಮ್ಮಿಂದ ಆಗೋದಿಲ್ಲ, ನೀವು ಕೂಡ ಆ ವಿಚಾರದಿಂದ ಹೊರಗ್ ಬನ್ನಿ, ಇಲ್ಲದಿದ್ರೆ ನಾವು ಸುಮ್ನೆ ಇರಲ್ಲ. ಟೀಚರ್ ಅಂತ ಕೂಡ ಮರ್ಯಾದೆ ಕೊಡದೆ ನನ್ನನ್ನೇ ದುರಂಕಾರದಿಂದ ಮಾತಾಡ್ತೀರಾ? ನಿಮ್ಮಂತವ್ರನ್ನ ಸುಮ್ನೆ ಬಿಡೋದಿಲ್ಲ. ನಾನಿರುವಾಗ ನೀವಿಬ್ರು ಇಂಡಿಪೆಂಡೆನ್ಸ್ ಡೇನ ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ ನಾನು ನೋಡ್ತೀನಿ. ಈ ಕಾಲೇಜ್ ಅವರಿಂದನೇ ನಿಮ್ನ ಹೊರಗ್ ಕಳಿಸ್ತೀನಿ ನೋಡಿ. ಹೀಗೆ ಅಕ್ಕ ತಂಗಿಯರ ಜೊತೆ ಬೆಟ್ಕಟ್ಟಿ ಅಲ್ಲಿಂದ ಹೋದ್ರು. ಈ ಕಡೆ ಗೀತಾ ಮತ್ತು ಅಂಜಲಿ ಕಾಲೇಜಿಗೆ ಧ್ವಜಾರೋಹಣ ಮಾಡ್ಲಿಕ್ಕೋಸ್ಕರ ರಾಷ್ಟ್ರಧ್ವಜ ಹಾಗೇನೆ ಕಲರ್ ಕಲರಾದ ಬಣ್ಣಗಳನ್ನು ತೆಗೆದುಕೊಂಡು ಪ್ರಿನ್ಸಿಪಲ್ ರೂಮಿಗೆ ಬಂದ್ರು. ಮೇಡಮ್, ಇಂಡಿಪೆಂಡೆನ್ಸ್ ಡೇಗೆ ಬೇಕಾದ ವಸ್ತುಗಳನ್ನ ತಗೊಬಂದಿದೀವಿ, ಇದ್ನ ನಿಮ್ಮ ರೂಮಲ್ಲೇ ಇಟ್ಕೊಳ್ಳಿ ಮೇಡಮ್. ಓಕೆ ಮಕ್ಳೇ, ನೀವು ಸ್ಟೋರ್ ರೂಮಲ್ಲಿ ಯಾಕೆ ಇಡೋದ್ ಬೇಡ ಅಂತ ಹೇಳ್ತಿದ್ದೀರಾ ಅಂತ ನನಗ್ ಗೊತ್ತು. ಆ ಮೆಂಟಲ್ ಟೀಚರಿಂದ ನಾವಿದ್ನೆಲ್ಲ ಕಾಪಾಡ್ಬೇಕು. ನೀವು ಚೆನ್ನಾಗಿ ಓದಿ, ನಿಮ್ಮ ತಂದೆ ತಾಯಿಯ ಆಸೆ ಕೂಡ ಅದೇ ತಾನೇ? ಹೌದು ಮೇಡಮ್. ಮೇಡಮ್, ನಾಳೆ ಬೆಳಿಗ್ಗೆ ಬೇಗ ಬಂದು ಕಾಲೇಜ್ನ ಡೆಕೋರೇಟ್ ಮಾಡ್ತೀವಿ. ಹಾಗೆ ಹೇಳಿ ಅಕ್ಕ ತಂಗಿ ಇಬ್ರು ಮನೆಗೆ ಹೋದ್ರು. ಆ ದಿನ ರಾತ್ರಿ ರೋಹಿಣಿ ಟೀಚರ್ ಪೆಟ್ರೋಲ್ ಆಮೇಲೆ ಬೆಂಕಿ ಪಟ್ಟಣವನ್ನು ತೆಗೆದುಕೊಂಡು ಕಾಲೇಜಿಗೆ ಬಂದ್ರು. ಕಾಲೇಜಿನ ಸ್ಟೋರ್ ರೂಮಿಗೆ ಬಂದು ಪೆಟ್ರೋಲ್ ಹಾಕಿ ಬೆಂಕಿ ಕೊಟ್ಲು. ಅದನ್ನು ಕಿಟಕಿಯ ಬಳಿಯಿಂದ ಒಬ್ರು SI ಮತ್ತು ಅಂಜಲಿ, ಗೀತಾ ನೋಡ್ತಾ ಇದ್ರು. ಮೊಬೈಲಲ್ಲಿ ರೆಕಾರ್ಡ್ ಮಾಡಿದ್ರು. ರೋಹಿಣಿ ಸ್ಟೋರ್ ರೂಮಲ್ಲಿರೋ ವಸ್ತು ನಾಶ ಆಯಿತು ಅಂತ. ಸ್ಟೋರ್ ರೂಮಲ್ಲಿ ಇಟ್ಟಿರುವ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ನಾನಿವತ್ತು ನಾಶ ಮಾಡಿದ್ದೀನಿ. ಅಕ್ಕ ತಂಗಿ ಇಬ್ರು ಹೇಗೆ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನಾನ್ ನೋಡ್ತೀನಿ. ಹಾಗೆ ಮಾತಾಡಿ ಹೊರಗಡೆ ಹೋದಾಗ SI ಅಕ್ಕ ತಂಗಿ ಇಬ್ರು ಮುಂದೆ ಬಂದು ನಿಂತ್ರು. ಅವಳು ಮಾಡಿರುವ ಕೆಲಸವನ್ನು ರೆಕಾರ್ಡ್ ಮಾಡಿರೋದ್ನ ತೋರ್ಸಿದ್ರು SI. ರೋಹಿಣಿನ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋಗಿ ಲಾಕರಲ್ಲಿ ಹಾಕಿದ್ರು. ಮರುದಿನ ಇಂಡಿಪೆಂಡೆನ್ಸ್ ಡೇ. ಅಂಜಲಿ ಮತ್ತು ಗೀತಾ ಬೆಳಿಗ್ಗೆನೆ ಕಾಲೇಜಿಗೆ ಬಂದು ಕಲರ್ ಕಲರ್ ಪೇಪರಲ್ಲಿ ಕಾಲೇಜನ್ನು ಡೆಕೋರೇಟ್ ಮಾಡಿದ್ರು. ಬೆಳಿಗ್ಗೆ 9 ಗಂಟೆಯ ಸಮಯ. ಪ್ರಿನ್ಸಿಪಲ್ ಮೇಡಮ್, ಅಕ್ಕ ತಂಗಿ ಗೀತಾ ಮತ್ತು ಅಂಜಲಿ ಎಲ್ಲ ಸ್ಟೂಡೆಂಟ್ಗಳು ಗ್ರೌಂಡಲ್ಲಿ ನಿಂತಿದ್ರು. ಪ್ರಿನ್ಸಿಪಲ್ ಮೇಡಮ್ ಫ್ಲಾಗ್ ಹಾಸ್ಟ್ ಮಾಡಿದ್ರು. ಎಲ್ಲರೂ ರಾಷ್ಟ್ರಗೀತೆಯನ್ನು ಹಾಡಿದ್ರು. ಅಂಜಲಿ, ಗೀತಾ, ಸ್ಟೂಡೆಂಟಿಗೆ ಸ್ವೀಟ್ನ ಕೊಡಿ. ಹಾಗೆ ಹೇಳಿದಾಗ ಅಂಜಲಿ, ಗೀತಾ ಸ್ಟೂಡೆಂಟ್ಸ್ಗಳಿಗೆ ಸ್ವೀಟ್ ಅನ್ನು ಕೊಟ್ರು. ಹೀಗೆ ಎಲ್ಲರೂ ಸೇರಿ ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಷನ್ ಮಾಡಿದ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಪೊಲೀಸ್ ಸ್ಟೇಷನಿಗೆ ಬಂದ್ರು. SI sir, Rohini ಮೇಡಮ್ನ ಬಿಟ್ಬಿಡಿ.
ಬೇಡ ಸರ್, ನನಗೆ ಇವ್ರ ಕರುಣೆ ಬೇಕಾಗಿಲ್ಲ. ನಾನು ತಪ್ಪು ಮಾಡಿದ್ದೀನಿ, ನನ್ನ ಜೈಲಲ್ಲೇ ಇಟ್ಟಿರಿ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಮನೆಗೆ ಹೋದ್ರು. ರೋಹಿಣಿ ಟೀಚರ್ ಜೈಲಲ್ಲೇ ಇದ್ರು. ವೀಣಾ ಯಾವಾಗ ನೋಡಿದ್ರು ತಲೆನ ಕೆರ್ಕೊಂಡು ತಲೆಯಲ್ಲಿರುವ ಏನನ್ನು ತೆಗೆದು ಅದನ್ನು ಸಾಯಿಸ್ಕೊಂಡೇ ಇರ್ತಾಳೆ. ಒಂದು ದಿನ ವೀಣಾ ತನ್ನ ತಲೆನ ಕೆರ್ಕೊಂಡು ಕ್ಲಾಸ್ ರೂಮ್ ಒಳಗೆ ಬಂದ್ಲು. ಅದನ್ನು ನೋಡಿ ವಿಮಲ್ ಎನ್ನುವ ಸ್ಟೂಡೆಂಟ್, ಆಹಾ ಬಂದ್ಲು ಕಣೋ ಮಹಾತಾಯಿ, ಏನಿನ ಯುವರಾಣಿ, ಹೌದು ಏನನ್ನು ನೀನು ಏನ್ ಮಾಡ್ಬೇಕು ಅನ್ಕೊಂಡಿದ್ಯ ಕಣೆ? ಅವಳನ್ನ ನೀನು ಏನು ಹೇಳ್ಬೇಡ, ಅವಳ ತಲೆಯಲ್ಲಿ ಏನಿದೆ, ನೀನೇನಾದ್ರೂ ಹೇಳಿದ್ರೆ ಅವಳ ತಲೆಯಲ್ಲಿರುವ ಹೇನನ್ನು ನಿನ್ಮೇಲೆ ಹಾಕಿ ದಾಳಿ ಮಾಡ್ತಾಳೆ. ಆದ್ರೆ ನನಗೆ ಹಾಗೆಲ್ಲ ಅನ್ನಿಸ್ತಾ ಇಲ್ಲ, ಅವಳಿಗೆ ಹಸಿವಾದಾಗ ಒಂದೊಂದು ಹೇನ್ನ ಬಾಯಿಗಾಕೊಂಡ್ ತಿಂತಾಳೆ ಅನ್ಸುತ್ತೆ. ಹೀಗೆ ಒಂದೊಂದು ಸ್ಟೂಡೆಂಟ್ ಒಂದೊಂದು ವಿಧದಲ್ಲಿ ಆ ವೀಣಾನ ತಮಾಷೆ ಮಾಡ್ತಿದ್ರು. ವೀಣಾ ಏನು ಮಾತನಾಡದೆ ಕೀರ್ತಿ ಎನ್ನುವ ಹುಡುಗಿ ಪಕ್ಕದಲ್ಲಿ ಹೋಗಿ ಕೂತ್ಲು. ಅವಳ ಪಕ್ಕದಲ್ಲಿ ಕೂತ ಕಾರಣ ಕೀರ್ತಿ ಕೋಪದಿಂದ, ಏ ವೀಣಾ, ಯಾಕೇನೆ ನೀನ್ ನನ್ನತ್ರ ಬಂದ್ ಕೂತ್ಕೊಂಡಿದ್ದೀಯಾ? ನಿನ್ ತಲೆಯಲ್ಲಿರುವ ಏನ್ನ ನನ್ ತಲೆಗೆ ಹಾಕ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಯಾ? ಹೋಗೆ, ಹೋಗಿ ಹಿಂದೆ ಬೆಂಚಲ್ ಕೂತ್ಕೋ ಹೋಗು. ಹಾಗಲ್ಲ ಕೀರ್ತಿ, ಯಾವಾಗ ನೋಡಿದ್ರು ನಾನು ಒಬ್ಳೆ ಹಿಂದೆ ಬೆಂಚಲ್ಲಿ ಕೂತ್ಕೋಬೇಕು, ಇವತ್ತೊಂದಿನಾದ್ರೂ ಈ ಬೆಂಚಲ್ಲಿ ಕೂತ್ಕೋತೀನಿ. ಹೀಗೆ ತುಂಬಾ ಪಾಪದಿಂದ ಹೇಳಿದ್ಲು. ಆದ್ರೂ ಕೂಡ ಕೀರ್ತಿ ವೀಣನ ಮಾತನ್ನು ಕೇಳದೆ, ಏನೇ ಇವತ್ತೊಂದಿನ ಕೂರೋದು, ಏನು ಬೇಕಾಗಿಲ್ಲ, ಹೋಗಿ ಹಿಂದೆ ಬೆಂಚಲ್ ಕೂತ್ಕೋ ಹೋಗು. ಹೀಗೆ ವೀಣಾನ ಬಲವಂತ ಮಾಡಿ ಹಿಂದೆ ಬೆಂಚಲ್ಲಿ ಕೂರ್ಸಿದ್ರು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ವೀಣಾ ಹಿಂದೆ ಬೆಂಚಲ್ ಕೂತ್ಕೊಂಡ್ಲು. ಹೀಗೆ ವೀಣಾ ಪ್ರತಿದಿನ ಹಿಂದೆ ಬೆಂಚಲ್ಲಿ ಒಬ್ಳೆ ಕೂತ್ಕೊಳ್ತಾ ಇದ್ಲು. ಒಂದು ದಿನ ಆ ಕ್ಲಾಸಲ್ಲಿರುವ ಹುಡುಗೀರು ಶೆಟಲ್ ಬ್ಯಾಟ್ ಆಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ವೀಣಾ ಅವ್ರ ಜೊತೆ ಆಡ್ಬೇಕು ಅಂತ ಆಸೆ ಪಟ್ಲು. ತಕ್ಷಣ ಅವರ ಬಳಿ ಹೋಗಿ, ಹಾಸಿನಿ, ನಾನ್ ಕೂಡ ನಿಮ್ ಜೊತೆ ಶೆಟ್ಲ್ ಆಡಕ್ಕೆ ಬರ್ತೀನಿ, ನನ್ನ ಕೂಡ ಸೇರ್ಸ್ಕೋತೀರಾ? ಹೀಗೆ ಅವಳ ಫ್ರೆಂಡ್ಸ್ನ ಕೇಳ್ತಾ ಇದ್ಲು. ಆಗ ಅವರೆಲ್ಲ ನಗುತ್ತಾ, ನೀನು ಶೆಟ್ಲ್ ಆಡ್ತೀಯಾ? ಶೆಟಲ್ ಆಡ್ಬೇಕಾದ್ರೆ ಕೈಯಲ್ಲಿ ಬ್ಯಾಟ್ನ ಇಟ್ಕೋಬೇಕು, ತಲೆಯಲ್ಲಿ ಏನ್ ಹಿಡಿಯೋದಲ್ಲ. ಇಲ್ಲ ಗೀತಾ, ನಾನ್ ಆಡ್ತೀನಿ. ಹೀಗೆ ವೀಣಾ ಪದೇ ಪದೇ ಕೇಳ್ತಾ ಇದ್ಲು. ಆಗ ಗೀತಾ ಒಂದು ಡಸ್ಟರನ್ನು ತಗೊಬಂದು, ವೀಣಾ, ನೀನು ನಮ್ ಜೊತೆ ಶೆಟ್ಲ್ ಆಡ್ಬೇಕಂದ್ರೆ ಒಂದು ಕಂಡೀಷನ್, ನೀನು ಎಲ್ಲದ್ರಲ್ಲೂ ಪಾಸಾದ್ರೆ ನಮ್ ಜೊತೆ ಶೆಟಲ್ ಆಡ್ಬೋದು. ಹೌದಾ? ಹಾಗಾದ್ರೆ ಅದು ಯಾವ ಕಂಡೀಷನ್ ಅಂತ ಹೇಳು, ನಾನು ಅದ್ರಲ್ಲಿ ಪಾಸಾಗಿ ನಿಮ್ ಜೊತೆ ಆಡ್ತೀನಿ. ಹೀಗೆ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳಿದ್ಲು ವೀಣಾ. ಅಯ್ಯೋ, ನಿನ್ಗೆ ತುಂಬಾ ಕಾನ್ಫಿಡೆಂಟ್ ಇದೆ, ಹಾಗಾದ್ರೆ ಸರಿ ತಗೋ, ಒಂದು 10 ನಿಮಿಷ ಈ ಡಸ್ಟರ್ನ ನಿನ್ನ ಎರಡು ಕೈಯಿಂದ ಇಟ್ಕೋ. ಏನೇ ಆದ್ರೂ ಕೂಡ ಆ ಡಸ್ಟರ್ ಮೇಲೆ ಇಟ್ಟಿರುವ ಎರಡು ಕೈಯನ್ನು ತೆಗಿಲೇಬಾರ್ದು. ಈ ಕಂಡೀಷನ್ ಅಲ್ಲಿ ನೀನ್ ಪಾಸಾದ್ರೆ ನಮ್ ಜೊತೆ ಆಟ ಆಡ್ಲಿಕ್ಕೆ ಕರ್ಕೋತೀವಿ. ಹಾಗೆ ಹೇಳಿದ್ಲು ಗೀತಾ. ಅದುವರೆಗೂ ಗೀತಾ ಒಂದು ನಿಮಿಷ ಕೂಡ ಬಿಡದೆ ತನ್ನ ಕೈಯನ್ನು ತಲೆ ಮೇಲೆ ಇಟ್ಕೊಂಡು ಕೆರ್ಕೊಂಡು ಏನು ಸಿಗ್ತದ ಅಂತ ನೋಡ್ತಾ ಇದ್ಲು.
ಹಾಸಿನಿ ಹೇಳಿದ್ದನ್ನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಹಾಸಿನಿ, ನಿನ್ ಕಂಡೀಷನ್ಗೆ ನಾನು ಓಕೆ ಹೇಳ್ತೀನಿ, ಡೆಸ್ಟರ್ ಕೊಡು ಹಾಗೆ ಕೇಳಿದ್ಲು. ಗೀತಾ ವೀಣಲಿಗೆ ಡೆಸ್ಟರ್ ಕೊಟ್ಲು. ವೀಣಾ ತನ್ನ ಎರಡು ಕೈಗಳಿಂದ ಡೆಸ್ಟರ್ನ ಹಿಡ್ಕೊಂಡ್ಲು. ಒಂದು 10 ಸೆಕೆಂಡಲ್ಲಿ ವೀಣಾ ತಲೆಯಲ್ಲಿ ಏನು ಕೆರೆಯಲು ಆರಂಭಿಸಿತು. ಆ ಕೆರೆತ ತುಂಬಾ ಕಠಿಣವಾಗಿತ್ತು. ವೀಣಾ ಯಾವಾಗ ತನ್ನ ತಲೆಯನ್ನು ಕೈಯಲ್ಲಿ ಕೆರ್ಕೊಳ್ಳೋಣ ಅಂತ ಕೈಯನ್ನು ಎಳಿತಾ ಇದ್ಲು. ಆಗ ಅದನ್ನು ನೋಡಿ ಮಕ್ಕಳೆಲ್ಲ ನಗ್ತಾ ಇದ್ರು. <laughs> ಏನೇ ವೀಣಾ, ಕೈನ ಹಾಗೆ ಎಳಿತಾ ಇದ್ದೀಯಾ? ಒಂದ್ ನಿಮಿಷ ಕೂಡ ನಿನ್ ಕೈನ ತಲೆಯಲ್ಲಿ ಕೆರೆಯದ ಹಾಗೆ ಇಟ್ಕೊಳಕ್ಕಾಗಲ್ವಾ? ಹೀಗೆ ಎಲ್ಲರೂ ಕೇವಲವಾಗಿ ಮಾತಾಡ್ತಾ ಇದ್ರು. ವೀಣನಿಗೆ ತಲೆಯಲ್ಲಿ ಕೆರೆತ ಜಾಸ್ತಿ ಆಗ್ತಾ ಇತ್ತು. ತಲೆ ತೂತ ಆಗುವ ರೀತಿ ಇತ್ತು. ಹೀಗೆ ಕೇವಲ 30 ಸೆಕೆಂಡಲ್ಲಿ ಡೆಸ್ಟರನ್ನು ಕೆಳಗೆ ಹಾಕಿ ಎರಡು ಕೈಗಳಿಂದ ತಲೆನ ಕೆರ್ಕೊಳ್ತಾ ಇದ್ಲು. ಅದನ್ನು ನೋಡಿ ಎಲ್ಲರೂ ನಗ್ತಾ ಇದ್ರು. ನೋಡಿದೀಯ ವೀಣಾ, ಒಂದು ನಿಮಿಷ ಕೂಡ ನಿನ್ನಿಂದ ತಲೆ ಕೆರೆಯದೆ ಇರ್ಲಿಕ್ಕಾಗ್ತಾ ಇಲ್ಲ. ಹೀಗಿರುವಾಗ ನೀನು ಗಂಟೆಗಟ್ಲೆ ನಮ್ ಜೊತೆ ಶೆಟಲನ್ನ ಆಡಕ್ಕೆ ಆಗ್ತದಾ? ನಿನ್ನಿಂದ ಸಾಧ್ಯ ಇಲ್ಲ. ಹೋಗು, ನಿನ್ ತಲೆನ ಕೆರ್ಕೊಂಡು ತಲೆಯಲ್ಲಿರುವ ಹೇನನ್ನು ಹಿಡಿದು ಸಾಯಿಸು. ಹೀಗೆ ಕೇವಲವಾಗಿ ಮಾತಾಡ್ಕೊಂಡು ನಗ್ತಾ ಇದ್ರು. ವೀಣಾ ಚಿಂತೆ ಮಾಡ್ಕೊಂಡು ಹಿಂದೆ ಬೆಂಚಲ್ಲಿ ಹೋಗಿ ಕೂತ್ಕೊಂಡ್ಲು. ಸ್ವಲ್ಪ ಸಮಯದ ಬಳಿಕ ಪದ್ಮ ಎನ್ನುವ ಟೀಚರ್ ಕ್ಲಾಸ್ ರೂಮಿಗೆ ಬಂದ್ರು. ಆ ಟೀಚರ್ ತುಂಬಾ ಸಿಟ್ಟಿನ ಹೆಂಗಸು. ಪದ್ಮ ಟೀಚರಿಗೆ ಅವರ ಕೂದಲಂದ್ರೆ ತುಂಬಾ ಇಷ್ಟ. ತನ್ನ ಕೂದಲನ್ನು ಸರಿಪಡಿಸಿಕೊಂಡು ಪಾಠ ಮಾಡಲು ಆರಂಭಿಸಿದ್ರು. ಸ್ವಲ್ಪ ಸಮಯದ ನಂತರ ಪದ್ಮ ಟೀಚರ್ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ತನ್ನ ಪಾಠವನ್ನು ಕೇಳದೆ ತಲೆ ಕೆರ್ಕೊಳ್ತಾ ಇರುವ ವೀಣನನ್ನು ನೋಡಿದ್ರು. ಕೋಪದಿಂದ ವೀಣಲ ಬಳಿ ಹೋಗಿ, ವೀಣಾ ಹೀಗೆ ಗಟ್ಟಿಯಾಗಿ ಕರೆದ್ರು. ಪಾಪ ವೀಣಾ ಭಯದಿಂದ ಹಾಗೇನೆ ಎದ್ದು ನಿಂತ್ಲು. ಟೀಚರ್! ವೀಣಾ, ನಾನಲ್ಲಿ ಗಂಟ್ಲು ಒಣಗುವ ರೀತಿ ಪಾಠ ಮಾಡಿದ್ರೆ ನೀನು ತಲೆ ಕೆರ್ಕೊಂಡು ತಲೆಯಿಂದ ಏನ್ ತೆಗಿತಾ ಇದ್ದೀಯಾ? ನೀನು ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಏನ್ನ ತೆಗಿಯಕ್ಕೆ ನೀನು ಫೀಸ್ ಕಟ್ಟಿ ಶಾಲೆಗ್ ಬರ್ಬೇಕಾ? ಮನೆಯಲ್ಲೇ ಕೂತ್ಕೊಂಡು ಏನ್ ತಗೋಬೋದಲ್ವಾ? ಹೀಗೆ ವೀಣಲ ಕೂದ್ಲಿಟ್ಕೊಂಡು ಹೊಡಿತಾ ಇದ್ರು. ಆಗ ವೀಣಾ ತಲೆಯಲ್ಲಿರುವ ಹೇನು ಉದ್ದವಾಗಿರುವ ಪದ್ಮ ಟೀಚರಿನ ಕೂದಲಿಗೆ ಹೋಯಿತು. ಅದನ್ನು ಗಮನಿಸದೆ ಪದ್ಮ ಟೀಚರ್ ಮತ್ತೆ ಪಾಠ ಮಾಡಲು ಆರಂಭಿಸಿದ್ರು. ಪಾಪ, ಅದರಿಂದ ವೀಣಲಿಗೆ ತುಂಬಾನೇ ಅವಮಾನ ಆಗಿತ್ತು. ಹೀಗೆ ಅಂದಿನಿಂದ ಪ್ರತಿದಿನ ಆ ಟೀಚರ್ ಏನೋ ಒಂದು ವಿಷಯದಲ್ಲಿ ವೀಣಾ ಕೂದ್ಲಿಟ್ಕೊಂಡು ಹೊಡಿತಾನೇ ಇದ್ರು. ಹೀಗೆ ಒಂದು ದಿನ ವೀಣಾ ತುಂಬಾ ಬೇಜಾರ್ ಮಾಡ್ಕೊಂಡು ಮನೆಗೆ ಬಂದ್ಲು. ಹೀಗೆ ಅವಳು ತುಂಬಾ ಚಿಂತೆ ಮಾಡ್ತಿರುವಾಗ ಅವಳ ತಂದೆ ಗೋಪಾಲನ್ ಅವಳನ್ನು ನೋಡಿ, ಅಮ್ಮ ವೀಣಾ, ಏನಾಯ್ತಮ್ಮ, ಯಾಕೆ ಅಳ್ತಾ ಇದ್ದೀಯಾ? ಹಾಗೆ ಕೇಳಿದ ತಕ್ಷಣ ವೀಣಾ ಅಳ್ತಾನೆ ನಡೆದ ವಿಚಾರವನ್ನು ಹೇಳಿದ್ಲು.
ಅಪ್ಪ, ನನ್ನ ತಲೆಯಲ್ಲಿ ಏನಿರೋದ್ರಿಂದ ನನ್ನಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಈ ಏನಿನಿಂದ ನನಗೆ ಫ್ರೆಂಡ್ಸೇ ಇಲ್ಲ. ಈ ಏನಿನಿಂದ ನನ್ನಿಂದ ಸರಿಯಾಗಿ ಓದ್ಲಿಕ್ಕೇನೆ ಆಗ್ತಾ ಇಲ್ಲಪ್ಪ. ನನಗೆ ಈ ಕೂದಲು ಬೇಡ, ನನಗೆ ಮೊಟ್ಟೆ ಮಾಡಿಸಿ, ನಾನು ಹಾಗೇನೆ ಶಾಲೆಗೆ ಹೋಗ್ತೀನಿ. ಹೀಗೆ ಅಳ್ತಾನೇ ಇದ್ಲು. ಗೋಪಾಲಂ ತನ್ನ ಮಗಳ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವಳಿಗೆ ಮೊಟ್ಟೆ ಮಾಡಿದ. ಅಂದಿನಿಂದ ಅವಳಿಗೆ ಏನಿನಿಂದ ತೊಂದರೆ ತಪ್ಪಿತು. ಅವಳಿಗೆ ತುಂಬಾ ಸಮಾಧಾನವಾಯಿತು. ಹೀಗೆ ವೀಣಾ ಆ ದಿನ ಕ್ಲಾಸಿಗೆ ತುಂಬಾ ಸಂತೋಷವಾಗಿ ಹೋದ್ಲು. ಸಂತೋಷವಾಗಿ ಹೋಗಿದ್ ಮಾತ್ರವಲ್ಲದೆ ಡಸ್ಟರನ್ನು ಸುಮಾರು ಗಂಟೆಗಳ ಕಾಲ ತನ್ನ ಕೈಯಲ್ಲಿ ಇಟ್ಕೊಂಡು ಎಲ್ಲರಿಗೂ ತೋರ್ಸುದ್ಲು. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು. ನೋಡಿದ್ರಾ, ಡಸ್ಟರ್ನ ನಾನು ಒಂದ್ ನಿಮಿಷ ಕೂಡ ಇಟ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ರಿ. ಇವಾಗ ಡಸ್ಟರ್ನ 20 ನಿಮಿಷ ಇಟ್ಕೊಂಡಿದ್ದೀನಿ. ನಿಮ್ ಜೊತೆ ಆಟಾಡಕ್ ಸೇರ್ಸ್ಕೋತೀರಾ? ಹೀಗೆ ತುಂಬಾ ಗರ್ವದಿಂದ ಸಂತೋಷದಿಂದ ಕೇಳಿದ್ಲು. ಅವರೆಲ್ಲರೂ ಶಾಕಲ್ಲೇ ಇದ್ರು. ವೀಣಾ ನೇರವಾಗಿ ಹೋಗಿ ಹಿಂದೆ ಬೆಂಚಲ್ಲಿ ಕೂತ್ಲು. ಸ್ವಲ್ಪ ಸಮಯದ ನಂತರ ಪದ್ಮಾ ಟೀಚರ್ ಕ್ಲಾಸಿಗೆ ಬಂದ್ರು. ಬರ್ತಾ ಇರುವಾಗನೇ ತಲೆಯನ್ನು ಕೆರ್ಕೊಂಡು ಏನನ್ನು ತೆಗಿತಾ ಬಂದ್ರು. ಹೀಗೆ ಕೆರ್ಕೊಂಡು ತುಂಬಾ ಕೋಪದಿಂದ ವೀಣಾಳ ಬಳಿ ಬಂದು, ವೀಣಾ, ಇವತ್ತಾದ್ರೂ ನಾನು ಹೇಳಿದ್ದು ಬರಿತಾ ಇದ್ದೀಯಾ ಅಥವಾ ಮೊಟ್ಟೆಯಾಗಿರುವ ನಿನ್ ತಲೆನ ಕೆರಿತಾ ಕೂರ್ತೀಯಾ? ಹಾಗೆ ಕೇಳಿದಾಗ ವೀಣಾ ಸ್ವಲ್ಪ ಭಯದಿಂದ, ಇಲ್ಲ ಟೀಚರ್, ನಾನು ಬರಿತಾ ಇದ್ದೀನಿ, ಬೇಕಂದ್ರೆ ನೋಡಿ. ಹೀಗೆ ತಾನು ಬರಿತಾ ಇದ್ದ ಪುಸ್ತಕವನ್ನು ತೋರ್ಸುದ್ಲು. ಪದ್ಮ ಅದನ್ನು ನೋಡಿ ತಲೆ ಕೆರಿತಾ ನಿಂತಿದ್ಲು. ಆದ್ರೆ ವೀಣಾ ಬರೆದಿರುವ ನೋಟ್ಸಲ್ಲಿ ಯಾವುದೇ ತಪ್ಪು ಇಲ್ಲದಿದ್ರೂ ಕೂಡ ಕೋಪದಿಂದ, ಏನ್ ತಪ್ಪಿದು? ಏನ್ ವೀಣಾ, ನೀನ್ ತಪ್ಪಿಲ್ದೆ ಬರೆಯಕ್ಕೆ ನಿನ್ನಿಂದ ಆಗದಿಲ್ವಾ? ಬೋರ್ಡ್ ಮೇಲೆ ನೋಡಿ ಬರೆದ್ರು ತಪ್ಪಿಲ್ದೆ ಬರೆಯಕ್ಕಾಗಲ್ವಾ? ಹಾಗೆ ಕೇಳಿದ್ಲು. ಆಗ ವೀಣಾ ಭಯದಿಂದ, ಇಲ್ಲ ಟೀಚರ್, ನಾನು ತಪ್ಪಾಗಿ ಬರ್ದಿಲ್ಲ ನೋಡಿ, ಹಾಗೆ ಅಂತ ಹೇಳಿದ್ಲು. ಆಗ ಪದ್ಮ ಟೀಚರ್ ಕೋಪದಿಂದ ತಲೆನ ಕೆರ್ಕೊಂಡು, ಏನೇ ನೀನ್ ನನ್ ಮಾತಿಗೆ ಎದುರುತ್ರ ಮಾತಾಡ್ತೀಯಾ? ನೀನು ನನ್ನ ತಲೆಗೆ ಏನು ಹಾಕಿದ್ದು ಮಾತ್ರ ಅಲ್ದೆ ನನ್ನ ಮಾತಿಗೆ ಎದುರುತ್ರ ಮಾತಾಡ್ತೀಯಾ? ಹೀಗೆ ಪಾಪ ವೀಣನನ್ನು ಒಡೆದ್ಲು ಪದ್ಮ. ಹೀಗೆ ಪದ್ಮ ಏನೋ ಒಂದು ಕಾರಣ ಹೇಳಿ ವೀಣಾನ ಹೊಡಿತಾನೇ ಇದ್ಲು. ಹೀಗೆ ಸ್ವಲ್ಪ ದಿನ ಆದ ನಂತರ ಪದ್ಮ ತಲೆಯಲ್ಲಿ ಏನು ಜಾಸ್ತಿನೇ ಆಯಿತು. ಪಾಠ ಮಾಡಲು ಕ್ಲಾಸ್ ರೂಮಿಗೆ ಬಂದ್ರೂ ಕೂಡ ಪಾಠ ಹೇಳಕ್ಕಾಗ್ದೆ ತಲೆನ ಕೆರ್ಕೋತಾನೇ ಇದ್ರು. ಹೀಗೆ ಏನಾದ್ರೂ ಒಂದು ಕಾರಣ ಹೇಳಿ ವೀಣಾನ ಒಡಿಯೋಣ ಅಂತ ಆಲೋಚನೆ ಮಾಡಿದ್ರು ವೀಣನ ಒಡಿಯಕ್ಕೆ ಕೈಯೇ ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ತಲೆಯಲ್ಲಿ ಏನು ವಿಪರೀತವಾದ ಕಾರಣ ಕೆರ್ಕೊಳ್ತಾ ಇದ್ರು. ನಿದ್ರೆ ಮಾಡೋಣ ಅಂದ್ರೆ ನಿದ್ರೆ ಬರ್ತಿರ್ಲಿಲ್ಲ. ವೀಣಾ, ಇಷ್ಟು ದಿನ ಈ ಏನ್ ಕೆರಿಯರ್ನ ಹೇಗೆ ತಡ್ಕೊಂಡೆ? ಇದ್ನ ನಾನು ಅರ್ಥ ಮಾಡ್ಕೊಳ್ದೆ ನಿನ್ನ ಎಷ್ಟೋ ಸಲ ಒಡ್ದೆ ಬೈದೆ. ಹೀಗೆ ಪಶ್ಚಾತ್ತಾಪ ಪಡ್ತಾ ಇದ್ಲು ಪದ್ಮ. ಮರುದಿನ ಪದ್ಮ ಟೀಚರ್ ಕೂಡ ಮೊಟ್ಟೆ ಮಾಡ್ಕೊಂಡು ಕ್ಲಾಸ್ ರೂಮಿಗೆ ಬಂದ್ರು. ಆ ನಂತರ ಯಾವಾಗ್ಲೂ ಕೂಡ ಪದ್ಮ ಟೀಚರ್ ವೀಣಾನ ಒಡಿಲೇ ಇಲ್ಲ. ಅಂದಿನಿಂದ ವೀಣಾ ಚೆನ್ನಾಗಿ ಓದುತ್ತಾ ತನ್ನ ಸ್ನೇಹಿತರ ಜೊತೆ ಸಂತೋಷವಾಗಿ ಆಟಾಡ್ತಾ ಇದ್ಲು.